ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನ ಮತ್ತೆ ಮುಂದುವರಿಸೋಣ. ಮೆನೆಪ್ಟಾಗೆ ಔತಣಕ್ಕೆ ಹೋಗೋ ಅವಕಾಶ ಸಿಕ್ಕತ್ತೆ, ಹೋಗ್ತಾನೆ. ಅಲ್ಲಿ ಒಳಗಡೆ ಗೇಬು ಮತ್ತು ಅವನ ಹೆಂಡ್ತಿನೂ ಸಿಕ್ಕಿರ್ತಾರೆ. ಅಲ್ಲಿ ಹೆಕ್ವೆಟ್ ಅಂತಕ್ಕಂತಹ ಒಬ್ಬ ವೃದ್ಧ ಕೂಡ ಸಿಗ್ತಾನೆ. ಅವನು ಮತ್ತು ಮೆನೆಪ್ಟ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ನೆಹನ್ ವೈಟ್ ಬರ್ತಾಳೆ. ಇವರ ಒಂದು ಒಡವೆ ವಸ್ತ್ರಗಳನ್ನು ಎಲ್ಲವನ್ನು ಕೂಡ ನೀರನೆ ಪ್ರಾಂತ್ಯದಿಂದ ಬಿಟ್ಟು ಹೋಗಿರ್ತಾರೆ. ಅದನ್ನೆಲ್ಲ ಮೆನೆಪ್ಟ ಯಾರು ಮುಟ್ಟದೇ ಇರೋ ಹಾಗೆ ಮಾಡಿ ಒಂದೆರಡು ಪೆಟ್ಟಿಗೆಗಳಲ್ಲಿ ಅದನ್ನ ಭದ್ರಪಡಿಸಿರ್ತಾನೆ. ಇದನ್ನು ತಿಳ್ಕೊಂಡಿದ್ದಾಕೆ ಬಂದು ಇವನಿಗೆ ಕೃತಜ್ಞತೆಗಳನ್ನ ಹೇಳ್ತಾಳೆ. ಮತ್ತೆ ಹೋಗುವಾಗ ನಮ್ಮನೆಗೆ ನೀವು ಬರಬೇಕು ಅಂತ ಹೇಳ್ಬಿಟ್ಟು ಆಮಂತ್ರಣವನ್ನು ಕೂಡ ಕೊಡ್ತಾಳೆ. ಇನ್ನು ಹೆಕ್ವೆಟ್ ಅಂದ್ರೆ ಆ ವೃದ್ಧ ಇರ್ತಾನಲ್ಲ, ಅವನು ಕೂಡ ನೆಹನ್ ವೈಟಲ್ ಕಡೆಗೆ ನೋಡ್ತಾ ಇರ್ತಾನೆ. ಅವನು ನನ್ನನ್ನು ಕರೆಯೋಲ್ವಾ ಮಗು ನೀನು ಅಂತ ಕೇಳ್ತಾನೆ. ಯಾರಿವನು ಅನ್ನೋ ಹಾಗೆ ನೆಹನ್ ಗೇಬುನ ನೋಡ್ತಾಳೆ. ಇವನು ಹೆಕ್ವೆಟ್ಟು ಮರ್ತು ಬಿಟ್ಟಿಯ ನೀನು ಅಂತ ಗೇಬು ಹೇಳ್ತಾನೆ. ಅಯ್ಯೋ ತಾತಯ್ಯ, ಗುರ್ತೆ ಸಿಕ್ಲಿಲ್ಲ, ಬಹಳ ಸೊರಗ್ ಹೋಗ್ಬಿಟ್ಟಿದ್ದೀರಾ ಅಂತ ನೆಹನ ಹೇಳ್ತಾಳೆ. ಆಗ ಹೆಕ್ವೆಟ್ ಮನಸ್ಸಲ್ಲಿ ಅನ್ಕೊಳ್ತಾನೆ, ಒಂದು ಕಾಲದಲ್ಲಿ ನೀನು ಪೆರೋಗೆ ಗೌಪ್ಯದ ಪ್ರಿಯತಮೆ ಆಗಿದ್ದೆ, ಈಗ ನಿನಗೆ ವಯಸ್ಸಾಗಿದೆ, ಯಾರು ನಿನ್ನನ್ನು ಹತ್ರ ಸೇರ್ಸಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕೆ ಅಂತ ಹೊರಡ್ತಾನೆ ಹೆಕ್ವೆಟ್. ಅವನಿಗೆ ತುಂಬಾ ಅವಮಾನ ಆದಂಗೆ ಅನ್ಸುತ್ತೆ. ಏಕೆಂದ್ರೆ ಎಲ್ಲರೆದ್ರಿಗೂ ಕೂಡ ಮೆನೆಪ್ಟ ಕೂಡ ಇವನನ್ನ ತಾತ ಅಂದಿರ್ತಾನೆ, ಹಾಗೆ ನೆಹನ್ ವೈಟ್ ಕೂಡ ತಾತಯ್ಯ ಅಂತ ಅಂದಿರ್ತಾಳೆ. ಆದ್ರೆ ಅವನಿಗೆ ಅದರಿಂದ ಬಹಳ ಸಿಟ್ಟು ಬರ್ತಾ ಇರುತ್ತೆ. ಆಮೇಲೆ ರಾಣಿ ವಾಸದ ಕಡೆಯಿಂದ ಬರ್ತಾ ಇರ್ತಾರೆ ಮಹಾರಾಣಿ ಮತ್ತು ರಾಜಕುಮಾರಿಯರು ಮತ್ತೆ ರಾಜಕುಮಾರ. ಇವರನ್ನೆಲ್ಲ ಅವನು ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಪೆರೋ ಪುತ್ರನನ್ನ ಹಿಂಬಾಲಿಸಿ ವಯಸ್ಸಿನಲ್ಲಿ ಅವನಿಗಿಂತ ದೊಡ್ಡವರಾದ ಮೂರು ಜನ ಅಂದದ ಹೆಣ್ಣು ಮಕ್ಕಳು ಬರ್ತಾ ಇರ್ತಾರೆ. ಮೆನೆಪ್ಟ ಕೂಡ ಅವರನ್ನ ನೋಡ್ತಾನೆ. ಇವ್ರು ಕೊನೆಗೆ ಬರ್ತಾ ಇದ್ದಾರಲ್ಲ ಆ ಮೂರು ಜನ ನನ್ನ ಹೆಣ್ಮಕ್ಳು ಅಂತ ಗೇಬು ಹೇಳ್ತಾನೆ. ಅಷ್ಟೊತ್ತಿಗೆ ನೆಹನ್ ವೈಟ್ ಹೇಳ್ತಾಳೆ, ನಾನು ಪಕ್ಕ ಇಲ್ಲ ಅಂದ್ರೆ ಮಹಾರಾಣಿಗೆ ಮೂಗಿನ ತುದಿಲೇ ಕೆಂಪು ಆಗ್ಬಿಡುತ್ತೆ, ಅಂದ್ರೆ ಸಿಟ್ಟು ಬರುತ್ತೆ, ಹಾಗಾಗಿ ನಾನು ಅಲ್ಲಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮೆನೆಪ್ಟ ಕಡೆಗೆ ಒಂದು ಕುಡಿಗಣ್ಣಿನ ನೋಟವನ್ನ ಹಾಯಿಸಿ ಹಂಸದ ಹಾಗೆ ತೇಲ್ಕೊಂತ ಅಲ್ಲಿಂದ ನೆಹನ್ ವೈಟ್ ಹೊರಡ್ತಾಳೆ. ಇನ್ನು ಸರ್ವ ಸದಸ್ಯರೆಲ್ಲರೂ ಪೀಠಗಳ ಹತ್ರಕ್ಕೆ ಬರ್ತಾರೆ. ಮಹಾರಾಣಿಯ ಬಳಗದವರು ತಮ್ಮ ಪೀಠಗಳನ್ನು ಸಮೀಪಿಸಿದಾಗ ಹೆಕ್ವೆಟ್ ಎದ್ದು ನಿಂತ್ಕೊಂತಾನೆ. ಅವರೆಲ್ಲ ಮಹಾರಾಣಿಗೆ ವಂದಿಸ್ತಾರೆ. ಇನ್ನು ಮಹಾರಾಣಿ ನೆಫರ್ಟೀಮ್ ಸೌಂದರ್ಯ ಮತ್ತು ದರ್ಪಗಳ ಸಮ್ಮಿಶ್ರಣ ಆಗಿರ್ತಾಳೆ. ಇವಳಿಗೆ ಮಧ್ಯ ವಯಸ್ಸಾದ್ರೇನಂತೆ, ಮಹಾಪ್ರಭು ಏನು ಯೌವನಾವಸ್ಥೆಯಲ್ಲೇ ಇರೋದಿಲ್ಲ ಅಲ್ವಾ? ಅರಸನಿಗೆ ಸೆಡ್ ಉತ್ಸವದ ಸತ್ಫಲ ದೊರೆತಾಗ ಅದ್ರಲ್ಲಿ ಅವಳಿಗೂ ಸಿಕ್ಕೇ ಸಿಕ್ಕತ್ತಲ್ವಾ ಪಾಲು ಅಂತ ಹೆಕ್ವೆಟ್ ಕೂಡ ಮನಸ್ಸಿನಲ್ಲಿ ಅನ್ಕೊಳ್ತಾನೆ.
ಹಿರಿಯ ಸಲಹೆಗಾರರಾಗ್ಲಿ ಸೇವಕರಾಗ್ಲಿ ಎಲ್ಲರೂ ಪ್ರಜೆಗಳೇನೆ ಅವಳ ಪಾಲ್ಗೆ. ಮಹಾರಾಣಿ ಕೂತ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ನಿಂತೇ ಇರ್ತಾರೆ. ಗೌರವ ಎಲ್ರಿಂದಲೂ ಬಂತು ಅಂತ ಖಚಿತ ಆದ್ಮೇಲೆ ಆ ರಾಣಿ ಅಂದ್ರೆ ನೆಫರ್ಟೀಮ್ ಕೂತ್ಕೊಂತಾಳೆ. ಅಲ್ಲಿದ್ದದ್ದು ಒಂದೇ ಒಂದು ಅಪರಿಚಿತ ಮುಖ, ಅದು ಮೆನೆಪ್ಟ ಅನ್ನೋದು ಅವಳಿಗೂ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಎಲ್ಲರಿಗೂ ರಾಣಿ ಆಗಿದ್ದ ನೆಫರ್ಟೀಮ್ ಕುತ್ತಿಗೆಯನ್ನು ಸ್ವಲ್ಪ ಮಿಸುಕಿಸ್ತಾಳೆ. ಅಂದ್ರೆ ಅನುಮತಿಯ ಸಂಜ್ಞೆ ಕೊಟ್ಟಂಗೆ, ಅಂದ್ರೆ ಎಲ್ರೂ ಕೂತ್ಕೊಳ್ಳಿ ಅಂತ ತನ್ನ ಕುತ್ತಿಗೆ ಕೊಂಕಿನಿಂದಲೇ ಎಲ್ಲರಿಗೂ ಸನ್ನೆ ಮಾಡಿ ಹೇಳ್ತಾಳೆ. ನೆಫರ್ಟೀಮ್ ತನ್ನ ಎಡಕ್ಕೆ ಹೊರಳ್ತಾಳೆ. ರಾಜಕುಮಾರಿಯರ ಜೊತೆಗಿದ್ದ ನೆಹನ್ ವೈಟಳನ್ನ ಕರೀತಾಳೆ. ಬಾ ನೆಹನ, ಇಲ್ಲಿ ಕೂತ್ಕೋ ಬಾ ಅಂತ ಕರೀತಾಳೆ. ಆಕೆ ತನ್ನ ಕುತ್ತಿಗೆಗೆ ಧರಿಸ್ಕೊಂಡಿದ್ದ ಆಭರಣಗಳ ಕಡೆಗೆ ದೃಷ್ಟಿ ಹಾಯಿಸ್ತಾಳೆ. ಅಲಂಕಾರ ಮುಗಿಸ್ಕೊಂಡು ನೇರವಾಗಿ ನನ್ನ ಹತ್ರ ಬಾ ಅಂತ ಹೇಳಿರ್ಲಿಲ್ವಾ, ಎಲ್ಲಿ ಹೋಗಿದ್ದೆ ನೀನು ಅಂತ ಕೇಳ್ತಾಳೆ. ಗೇಬು ಕರೆದ, ಅಲ್ಲಿ ಹೋಗಿದ್ದೆ ಅಂತ ಹೇಳ್ಬಿಟ್ಟು ರಾಣಿ ಪಕ್ಕದಲ್ಲಿ ನೆಹನ್ ವೈಟ್ ಕೂತ್ಕೊಂತಾಳೆ. ಈ ಔತಣಕ್ಕೆ ಮಹಾರಾಣಿಯನ್ನು ಒಪ್ಸಕ್ಕೆ ಅಮಾತ್ಯ ಬಹಳ ಕಷ್ಟಪಟ್ಟಿರ್ತಾನೆ. ಯಾಕೆ ಅಂತಂದ್ರೆ ಆ ಮೆನಪ್ಟಾಗೆ ಔತಣ ಕೊಡೋದು ಪರವಾಗಿಲ್ಲ, ಆದ್ರೆ ಗೇಬು ದಂಪತಿಗೆ ಯಾಕೆ ಕೊಡಬೇಕು ಅಂತ ಮಹಾರಾಣಿಯ ವಾದ. ಯಾಕೆಂತಂದ್ರೆ ಈ ಹೆಣ್ಣು ಅಂದ್ರೆ ನೆಹನ್ ವೈಟ್ ಇರ್ತಾಳಲ್ಲ, ಅಂದ್ರೆ ಗೇಬುವಿನ ಹೆಂಡತಿ, ಅವಳು ಹಿಂದೆ ಒಂದ್ಸಲ ಈ ರಾಜನಿಗೆ ಬೇಕಾದ ಹೆಣ್ಮಗಳಾಗಿರ್ತಾಳೆ. ಅಂದ್ರೆ ತನಗೆ ಪ್ರತಿಸ್ಪರ್ಧಿ, ತಾನು ಅವಳಿಗೆ ಗೌ ಗೌರವಕ್ಕೆ ಔತಣ ಕೊಡೋದಾ ಅಂತ ಮಹಾರಾಣಿಗೆ ಸಿಟ್ಟಿರುತ್ತೆ. ಗೇಬು ದಂಪತಿಯ ಹೆಸರು ಬರೀ ನೆಪಕ್ಕೆ ಮಾತ್ರ, ವಾಸ್ತವವಾಗಿ ಮೆನಪ್ಟಾಗೆ ನಾವು ಔತಣ ಕೊಡ್ತಾ ಇರೋದು. ನೀರಾನೆ ಪ್ರಾಂತ್ಯ, ಆ ಪ್ರಾಂತ್ಯ ತಂಡವನ್ನ ಬಿಟ್ಟು ಹೋಗ್ತಾ ಇರ್ತಕ್ಕಂತಹ ಒಂದು ಹೋರಿ ತರ ಇದ್ದ ಹಾಗೆ, ಅದಕ್ಕೆ ಉರುಳು ಹಾಕಿ ತಂಡದೊಳಗಡೆಗೆ ಎಳೆದ್ಕೊಂಡು ತರ್ಕೊಂಡ್ಬರ್ಬೇಕು ಅಂತ ಹೇಳ್ಬಿಟ್ಟು ಅಮಾತ್ಯ ಬಿಡಿಸಿ ಹೇಳ್ತಾನೆ. ಆಗ ಮಹಾರಾಣಿಗೆ ಆತಂಕ ಶುರು ಆಗುತ್ತೆ. ಅದು ಸರಿನೇ, ಆದ್ರೆ ನೆಹನ್ ವೈಟ್ ಯಾಕೆ ಬರ್ಬೇಕು ಅಂತ ಮತ್ತೆ ಮತ್ತೆ ವಾದಿಸ್ತಾಳೆ. ಆದ್ರೆ ಅವಳು ಎಷ್ಟೇ ವಾದ ಮಾಡಿದ್ರು ಕೂಡ ಅಮಾತ್ಯ ಅವಳಿಗೆ ಪ್ರತಿಯೊಂದನ್ನು ಬಿಡಿಸಿ ಹೇಳ್ತಾನೆ. ಆ ನಂತರ ಒಲ್ಲದ ಮನಸ್ಸಿನಿಂದಲೇ ಅವಳು ಈ ದಂಪತಿಗಳನ್ನ ಕರೀಲಿಕ್ಕೂ ಕೂಡ ಒಪ್ಕೊಂಡಿರ್ತಾಳೆ. ಸರಿ, ತ್ರಿಕೋನ ತಂತಿ ವಾದ್ಯಗಳನ್ನ ಹಿಡ್ಕೊಂಡು ಒಂದಿಬ್ಬರು ವಾದಕರು ಬಂದಲ್ಲಿ ಕೂತ್ಕೊಂತಾರೆ. ಮಹಾರಾಣಿಗೆ ನಮಸ್ಕಾರ ಮಾಡ್ತಾರೆ. ಅಂಡಾಕಾರದ ಸ್ಥಳದ ಒಂದು ಮೂಲೆಯಲ್ಲಿ ತಮ್ಮ ಜಾಗವನ್ನು ತಾವು ಆಕ್ರಮಿಸ್ಕೊಂತಾರೆ. ಔತಣ ಸಮಾರಂಭಕ್ಕೆ ಹಿನ್ನೆಲೆಯ ಸಂಗೀತವನ್ನು ಒದಗಿಸೋದು ಅವರ ಕೆಲಸವಾಗಿರುತ್ತೆ. ಅಷ್ಟೊತ್ತಿಗೆ ಅಲ್ಲಿ ಒಬ್ಬ ಕಪ್ಪು ಬಣ್ಣದ ಮೈ ಬಣ್ಣ ಇರ್ತಕ್ಕಂತಹ ಒಬ್ಬ ದಾಸಿ ಬರ್ತಾಳೆ. ಆಕೆ ರೂಪವತಿ, ಕವಡೆಗಳ ಸೊಂಟಪಟ್ಟಿ ಇರುತ್ತೆ, ತೀರಾ ಕಿರಿದಾದ ನಾಲ್ಕು ಬೆರಳಗಲದ ಒಂದು ನಡುವಸ್ತ್ರವನ್ನು ಧರಿಸಿರ್ತಾಳೆ. ಮಹಾರಾಣಿ ಹತ್ರ ಅವಳು ಸುಳಿತಾಳೆ. ಯಾರಿಗೋಸ್ಕರ ಇವರೆಲ್ಲ ಕಾಯ್ತಾ ಇದ್ದಾರೆ, ಶುರು ಮಾಡ್ಲಿ ಅಂತ ನೆಫರ್ಟಿಮ್ ಹೇಳ್ತಾಳೆ. ಸರಿ, ಆ ದಾಸಿ ವಾದಕರ ಹತ್ರಕ್ಕೆ ಹೋಗ್ತಾಳೆ. ತನ್ನ ಕೆಲಸವನ್ನ ಪ್ರಾರಂಭ ಮಾಡಿ ಅಂತ ಹೇಳ್ಬಿಟ್ಟು ಸಂಜ್ಞೆ ಮಾಡ್ತಾಳೆ. ಆ ವಾದ್ಯಗಾರರಲ್ಲಿ ಒಬ್ಬ ತಂತಿಗಳನ್ನ ಮೀಟ್ತಾನೆ. ಮುಂದೆ ಅವನು ಬಳಲಿದಾಗ ಇನ್ನೊಬ್ಬ ಮೀಟ್ಲಿಕ್ಕೆ ಅಂತ ಮತ್ತೊಬ್ಬ ಸಿದ್ಧವಾಗಿ ಕೂತಿರ್ತಾನೆ. ಮಾಂತ್ರಿಕ ಹೊರಡಿಸಿದ ಧ್ವನಿ ತರಂಗ ಬಹಳ ಮೋಹಕವಾಗಿರುತ್ತೆ, ಬಲು ಕ್ಷೀಣವಾಗಿರುತ್ತೆ. ಏಕೆಂದ್ರೆ ಅಲ್ಲಿ ನೂರಾರು ಮಾತುಗಳು ಸಪ್ಪಗಳ ಸಪ್ಪಳಗಳಿಗೆ ಅಡ್ಡಿ ಆಗದೆ ಇರೋ ಹಾಗೆ ಮೃದುವಾಗಿ ಮೆದುವಾಗಿ ಅವರು ನುಡಿಸ್ತಾ ಇರ್ತಾರೆ. ಆಗ ಮಹಾರಾಣಿ ಮಹಾರಾಜ ಬರ್ತಕ್ಕಂತಹ ಬಾಗಿಲ ಕಡೆಗೆ ನೋಡ್ತಾಳೆ. ಮಹಾಪ್ರಭು ಯಾಕೋ ತಡ ಮಾಡ್ತಾ ಇದ್ದಾರಲ್ಲ ಅಂತ ಅಂತಾಳೆ. ಹಿಂದೆ ಒಂದ್ಸಲ ನೆಫರ್ಟಿಮ್ ಹೀಗೆ ಕೇಳಿದಾಗ ನೋಡ್ಕೊಂಡ್ ಬರಲ್ಲ ಅಂತ ಹೇಳ್ಬಿಟ್ಟು ನೆಹನ್ ವೈಟ್ ಎದ್ದಿರ್ತಾಳೆ ಮತ್ತು ರಾಣಿಯ ಕೋಪಕ್ಕೂ ಕೂಡ ಬಲಿಯಾಗಿರ್ತಾಳೆ. ಅದು ನೆನಪಾಗಿ ಈಗ ರಾಣಿನೂ ಕಣ್ಣು ಕಿರಿದುಗೊಳಿಸಿ ಮಹಾರಾಣಿನ ಮಹಾರಾಣಿ ಇವಳ ಕಡೆಗೆ ನೋಡ್ತಾಳೆ. ಈ ಘಟನೆ ನೆಫರ್ಟಿಮ್ಗೂ ಕೂಡ ಚೆನ್ನಾಗಿ ನೆನಪಿರುತ್ತೆ. ಇಬ್ರು ಒಬ್ರನ್ನೊಬ್ರು ಈರ್ಷೆಯ ದೃಷ್ಟಿಯಿಂದ ನೋಡ್ಕೊಳ್ತಾರೆ. ನೆಹನ್ ವೈಟ್ ಏನು ಪ್ರತಿಕ್ರಿಯೆ ನೀಡದೇ ಇದ್ದದನ್ನ ನೋಡಿ ನೆಫರ್ಟಿಮ್ ಹೇಳ್ತಾಳೆ, ನೆಹನ ನಿನಗೆ ವಿವೇಚನಾ ಶಕ್ತಿ ಚೆನ್ನಾಗಿದೆ ಅಲ್ವಾ ಅಂತ ಹೇಳಿದಾಗ ನೆಹನ್ ವೈಟ್ಗೂ ಕೂಡ ತುಂಬಾ ಸಿಟ್ಟಿರುತ್ತೆ. ಏನಾದ್ರೂ ಮಾಡಿ ಮಹಾರಾಣಿ ಮೂಗುಗೆ ಒಂದ್ಸಲ ಗುದ್ದಬೇಕು ಅನ್ನೋ ಒಂದು ಆಸೆ ಬರುತ್ತೆ. ಈ ದಿನ ಕೂಡ ಅದೇ ಮೂಗನ್ನೇ ನೋಡ್ತಾಳೆ ಎಷ್ಟೋ ಸಲ ಅನ್ಕೊಂಡಂಗೆನೆ. ಆದ್ರೆ ಅವಳ ಮೂಗನ್ನ ಗುದ್ಲಿಕ್ಕೆ ಸಾಧ್ಯನಾ, ಅವಳು ಮಹಾರಾಣಿ ಅಂತ ಮನಸ್ಸಿನಲ್ಲಿ ತನ್ನ ಸಿಟ್ಟನ್ನ ಅದುಮ್ಕೊಂತಾಳೆ. ರಾಣಿ ನೆಹನಳ ಆಭರಣಗಳ ಕಡೆ ನೋಡ್ತಾಳೆ. ನಿನ್ ಕಿರೀಟ ತುಂಬಾ ಚೆನ್ನಾಗಿದೆ ಅಂತಾಳೆ. ನೆಹನ್ ವೈಟ್ಗೂ ಕೂಡ ಸಿಟ್ಟು ಬರುತ್ತೆ. ಅವಳು ಹೇಳ್ತಾಳೆ, ಮಹಾರಾಣಿಯವ್ರು ಧರಿಸೋದು ಕಿರೀಟ, ನಂದಲ್ಲ, ನಾನು ಹಾಕೊಂಡಿರೋದು ಬರೀ ಶಿರೋಪಟ್ಟಿ ಅಂತ ಹೇಳಿದಾಗ, ಅರೆ ಅಷ್ಟಕ್ಕೆ ಕೋಪ ಮಾಡ್ಕೊಂಡ್ಬಿಟ್ಯಾ, ಈಗೀಗ ಶಿಷ್ಟಾಚಾರಗಳನ್ನು ಬಿಟ್ಬಿಟ್ಟಿದ್ಯಾ ಅಂತ ಕಾಣುತ್ತೆ, ನನ್ನ ಹೊಸ ಕಿರೀಟ ಹೇಗಿದೆ ಅಂತ ನೀನ್ ಹೇಳಲೇ ಇಲ್ವಲ್ಲ ಅಂತ ಹೇಳಿದಾಗ, ಇಂಥದ್ದನ್ನ ಈ ಬಡಕಣ್ಣುಗಳು ಇದುವರೆಗೂ ನೋಡೇ ಇಲ್ಲ ಮಹಾರಾಣಿ ಅಂತ ಮುಗುಮ್ಮಾಗೇನೆ ನೆಹನ್ ವೈಟ ಹೇಳ್ತಾಳೆ. ಬೇಷ್, ಒಂದು ಪದನು ತಪ್ಪದ ಹಾಗೆ ಹೇಳ್ದೆ ನೆಹನ. ಆ ಅಲ್ಲಿ ನೋಡು, ಅಲ್ಲಿ ಕೂತಿದ್ದಾನಲ್ಲ ಮುದಿಗೂಬೆ ಹೆಕ್ವೆಟ್ಟು, ಅವನ ಪಕ್ಕದಲ್ಲಿ ಕೂತಿರೋ ಯುವಕ ಯಾರು ಅಂತ ಕೇಳಿದಾಗ, ಇನ್ಯಾರು, ನನ್ನ ಪತಿನೇ ಅಂತ ನೆಹನ್ ವೈಟ್ ಹೇಳ್ತಾಳೆ. ಲೇವಡಿ ಮಾಡ್ತಾ ಇದೀಯ ನೀನು ಅಂತ ಹೇಳಿದಾಗ, ಯಾಕೆ ಗೇಬು ಯುವಕ ಅಲ್ವಾ ಅಂತ ನೆಹನ್ ವೈಟ್ ಕೇಳ್ತಾಳೆ. ಛೇ, ಅವನಲ್ಲ ಕಣೆ, ಗೇಬುಗೂ ಗೂಬೆಗೂ ಮಧ್ಯೆ ಇರೋನ್ ಯಾರು ಅಂದಾಗ, ಓ ತನ್ನ ಪಕ್ಕದಲ್ಲಿ ನೀರಾನೇ ಇರುತ್ತೆ ಅಂತ ಗೇಬು ಹೇಳಿದ್ದ ಅಂತ ನೆಹನ ಹೇಳ್ತಾಳೆ. ಓ ಅವನ ಆ ಕಳ್ಳ ನಿನ್ ಗದ್ದುಗೆ ಕದ್ದು ಅಂತಾನೆ ಅವನು, ಅವನೇ ತಾನೆ ಮೆನೆಪ್ಟ ಅಂತ ರಾಣಿ ನಗ್ತಾಳೆ. ಹೌದು, ಈಗ ಮಹಾರಾಣಿಯವರ ಮಾನ್ಯ ಅತಿಥಿ ಆಗಿರೋದು ಅವನೇ ಅಂತ ಹೇಳ್ಬಿಟ್ಟು ನೆಹನ ಹೇಳ್ತಾಳೆ. ನೆಫರ್ಟಿಮ್ ಮೂಗ್ ಕುಣಿಸ್ಕೊಳ್ತಾಳೆ. ನೋಡು, ನಾನು ಕಣ್ಣುಗಳಿಗೆ ಹಸಿರು ಹಚ್ಕೊಂಡಿದ್ದೀನಿ ಅಂತ ಹೇಳಿದಾಗ, ನಿಮಗೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮಹಾರಾಣಿ ಅಂತ ನೆಹನ ವೈಟ್ ಹೇಳ್ತಾಳೆ. ಬೇಷ್, ಅಗೋ ಅಲ್ಲಿ ನೋಡು ನಿನ್ ಮಹಾಪ್ರಭು ಬಂದ ಅಂತ ಮಹಾರಾಣಿನೇ ಹೇಳ್ತಾಳೆ.
ಮಹಾರಾಜನನ್ನ ಅಂದ್ರೆ ಪೆರೋನನ್ನ ಕರ್ಕೊಂಡು ಬರಕ್ಕೆ ಅಮಾತ್ಯ ಹೋಗಿರ್ತಾನೆ. ಆ ಅರಸನ ಸುತ್ತ ಏಳು ಜನ ಅಂಗರಕ್ಷಕರು ಕೂಡ ಬರ್ತಾ ಇರ್ತಾರೆ. ಮಹಾಪ್ರಭುವಿನ ತಲೆ ಕೂದಲನ್ನ ಆವರಿಸಿದ್ದ ಒಂದು ದುಕೂಲವನ್ನ ಜೋಡಿ ಕಿರೀಟಗಳಲ್ಲಿನ ಸರ್ಪದ ಹೆಡೆ ಬಿಗಿಯಾಗಿ ಹಿಡ್ಕೊಂಡಿರುತ್ತೆ. ಎದೆ ಪೆಟ್ಟಿಗೆಯ ಚಿಕ್ಕ ದೊಡ್ಡ ಅಮೂಲ್ಯ ಹರಳುಗಳು ನೀಲಾಂಜನದ ಬೆಳಕಿನಲ್ಲಿ ಜಗಮಗಿಸ್ತಾ ಇರುತ್ತವೆ. ಇನ್ನು ಕೊರಳಲ್ಲಿ ಬೇರೆ ಬೇರೆ ಹಾರಗಳು ಕೂಡ ಇರುತ್ತೆ. ನಡುವಿನಿಂದ ಚಿನ್ನದ ಪಾದಕೆವರೆಗೂ ಒಂದು ಬಿಳಿಯ ಬಣ್ಣದ ಶ್ವೇತಾಂಬರ ಇಳಿದು ಬಿದ್ದಿರುತ್ತೆ. ಅದನ್ನ ರತ್ನಖಚಿತವಾದ ಬಂಗಾರದ ಸೊಂಟದ ಪಟ್ಟಿ ಭದ್ರಗೊಳಿಸಿರುತ್ತೆ. ರಾಜ ಲಾಂಛನವಾದ ಆಂಕ್ ಅನ್ನೋದನ್ನ ಎಡಗೈಯಲ್ಲಿ ತೂಗಾಡಿಸ್ಕೊಂತ ಬರ್ತಾ ಇರ್ತಾನೆ. ಮಣಿಕಟ್ಟಿಗೆ ಅದನ್ನ ಏಳು ಗಂಟೆಗಳಿಂದ ಬಿಗಿದಿರ್ತಾರೆ. ಪೆರೋ ಬಂದ ತಕ್ಷಣ ಇತರರೆಲ್ಲರೂ ಎದ್ ನಿಂತ್ಕೊಂತಾರೆ. ಹಾಗೆ ಮೆನೆಪ್ಟ ಕೂಡ ಎದ್ ನಿಂತ್ಕೊಳ್ತಾನೆ. ಈ ದಿನ ಅವನಿಗೆ ಕಂಡು ಬಂದಿದ್ದು ಬರೀ ಕಿರೀಟ ಅಲ್ಲ, ಇಡೀ ದೇಹ. ತಕ್ಷಣ ಅವನಿಗನ್ಸುತ್ತೆ, ಇದು ಪೆರೋ ಪಾತ್ರನ, ಹಾಗೆ ಅಮಾತ್ಯಂದು ಒಂದು ಪಾತ್ರ, ಗೇಬು ಕೂಡ ಒಬ್ಬ ಪಾತ್ರಧಾರಿ, ತಾನು ಕೂಡ ಪಾತ್ರಧಾರಿನೇನ, ಎಲ್ರೂ ತಾವು ಯಾವಾಗ್ಲೂ ಹೇಗಿರ್ತೀವ ಹಾಗಿಲ್ದೆ ಏನೇನೋ ವೇಷ ಹಾಕೊಂಡು ಬಂದಿದ್ದೀವ ಅಂತ ಅನಿಸಿ ಅವನಿಗೆ ಮನಸ್ಸಿನಲ್ಲಿ ನಗು ಬರುತ್ತೆ. ಪೆರೋನಿಗಿಂತ ಮುಂಚೆ ಸ್ವಲ್ಪ ಮುಂಚೆನೆ ಅಮೆರೆ ಬರ್ತಾನೆ. ಈಗ ತ್ರಿಕೋಣ ತಂತಿಯ ವಾದ್ಯದ ಸದ್ದಿರೋದಿಲ್ಲ. ಆ ಬಂದ ಅಮೆರೆ ಹೇಳ್ತಾನೆ. ಅಮೆರೆ ಬಂದ್ರೆ ಅವನು ಕೂಡ ದೇವರ ಅರ್ಚಕ ಹೊರಸು ಸಮಾನವಾದ ಪೆರೋ, ನೀನು ದೀರ್ಘಾಯು ಆಗು, ಸ್ವರ್ಣ ದೇವತೆ ಹಾತೋರ್ ನಿನ್ನ ಮೂಗಿಗೆ ಬಲ ಕೊಡಲಿ, ಈ ತರ ಆಶೀರ್ವಾದವನ್ನು ಮಾಡ್ತಾನೆ. ಆನಂತರ ಅರಸ ತನ್ನ ಪೀಠದ ಮೇಲೆ ಕೂತ್ಕೊಂತಾನೆ. ಮಹಾರಾಣಿ ನೆಹೆನ್ವೈಟ್ ಮತ್ತು ಕಿರಿಯರತ್ತ ಆತ ಆತ್ಮೀಯ ನೋಟವನ್ನು ಬೀರ್ತಾನೆ. ಬಲಗಡೆಯಲ್ಲಿ ಹೆಕ್ವೆಟ್ಟು, ಮೆನೆಪ್ಟ, ಗೇಬು ಎಲ್ಲರೂ ಕೂತಿರ್ತಾರೆ. ಅವರನ್ನೆಲ್ಲ ಗುರುತಿಸಿ ಪೆರೋ ನಸುನಗುತ್ತಾನೆ. ಎಲ್ಲರೂ ಕೂತ್ಕೊಳ್ತಿದ್ದ ಹಾಗೆ ತಂತಿ ವಾದ್ಯದಿಂದ ಮತ್ತೆ ಮೃದುವಾದ ಅಲೆಗಳೇಳಕ್ಕೆ ಶುರು ಆಗುತ್ತೆ. ಆಮೇಲೆ ಇವರ ಅನುಜ್ಞೆಗಳನ್ನ ಕಾಯ್ತಾ ನಿಂತಿದ್ದ ಸೇವಕರಿಗೆ ಅಮಾತ್ಯ ಹೇಳ್ತಾನೆ, ಹಾರ ಹೂವು ಅಂತ ಹೇಳಿದಾಗ ಒಳಗಡೆ ಬಾಗಿಲಿಂದ ಪುಷ್ಪಹಾರ ಇದ್ದ ಬಂಗಾರದ ತಟ್ಟೆಗಳನ್ನ ಹೊತ್ಕೊಂಡು ದಾಸಿಯರು ಸಾಲುಗಟ್ಟಿ ಬರ್ತಾರೆ. ಮೂರು ನಾಲ್ಕು ಜನ ದಾಸಿಯರು ಬಂದಿದ್ದ ಪ್ರತಿಷ್ಠಿತರಿಗೆಲ್ಲ ಹಾರ ಹಾಕ್ತಾರೆ. ಹಿರಿಯ ರಾಜಕುಮಾರಿ ತಂದೆ ಕೊರಳಿಗೆ ಹೂಮಾಲೆ ಹಾಕ್ತಾಳೆ. ಮಹಾರಾಣಿ ಮತ್ತಿತರ ಸ್ತ್ರೀ ಜನರಿಗೆಲ್ಲ ಕೈಗಳಲ್ಲಿ ಹಿಡ್ಕೊಳ್ಳೋಕೆ ಅರೆಬೆರೆದ ತಾವರೆ ಮೊಗ್ಗುಗಳನ್ನ ದಾಸಿಯರು ತಂದು ಕೊಡ್ತಾರೆ. ಗಂಡಸರ ಹಿಂಗೈಗಳಿಗೆ ಸುಗಂಧ ದ್ರವ್ಯವನ್ನ ಪೂಸ್ತಾರೆ. ಮಹಿಳೆಯರ ನೆತ್ತಿಗಳ ಮೇಲೆ ನಿಧಾನವಾಗಿ ಕರಗಿ ಕಂಪು ಬೀರುವಂತಹ ಸುಗಂಧದ ಬಿಲ್ಲೆಗಳನ್ನು ಇಡ್ತಾರೆ. ನಾಲ್ಕಾರು ಸೇವಕರ ಎರಡು ತಂಡಗಳು ಹಾಲುಗಲ್ಲಿನ ದೊಡ್ಡ ದೊಡ್ಡ ಜಾಡಿಗಳನ್ನ ಪ್ರಯಾಸ ಪಟ್ಕೊಂಡು ಔತಣ ಭವನಕ್ಕೆ ಹೊತ್ಕೊಂಡು ಬರ್ತಾರೆ. ಕಪ್ಪು ಮಸಿಯಲ್ಲಿ ಅವುಗಳ ಮೇಲೆ ಏನೋ ಬರ್ದಿರುತ್ತೆ. ಅವೇನು ಮೆನಪ್ಟಾಗೆ ಅರ್ಥ ಆಗಲ್ಲ. ಆಗ ಗೇಬು ಹೇಳ್ತಾನೆ, ಇದು ಖೋಟ ಬದುಕಲ್ಲ ಅನ್ನೋದಕ್ಕೆ ಸಾಕ್ಷ್ಯ ಇದೇನೆ ನೋಡು. ದೇವತೆಗಳ ಸೇವನೆಗೆ ಯೋಗ್ಯವಾದಂತಹ ದ್ರಾಕ್ಷಾ ಸುರೆ ಇದು. ಹಿಂಡಿದ ದ್ರಾಕ್ಷಿಯ ಜಾತಿ, ಗುಣಮಟ್ಟ ಮತ್ತೆ ಸುರೆ ತಯಾರಿಸಿದ ಊರು, ದಿನಾಂಕ ಎಲ್ಲವನ್ನೂ ಆ ಜಾಡಿಗಳ ಮೇಲೆ ಬರೆದಿದ್ದಾರೆ ಅಂತೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ಇನ್ನು ಹತ್ತಾರು ಜಾಡಿಗಳು ಅಲ್ಲಿ ಬರುತ್ತೆ. ಆಗ ಗೇಬು ಹೇಳ್ತಾನೆ, ನೋಡಿ ಇಲ್ಲಿ ಬೇರೆ ಮದ್ಯಗಳು ಕೂಡ ಇವೆ ಅಂತ. ಔತಣಕ್ಕೆ ಕೂತವ್ರಿಗೆಲ್ಲರಿಗೂ ಬೆಳ್ಳಿಯ ಪಾನಪಾತ್ರೆಗಳಲ್ಲಿ ದ್ರಾಕ್ಷಾರಸವನ್ನು ಕೊಡ್ತಾರೆ. ಪೆರೋಗೆ ಮಾತ್ರ ಬಂಗಾರದ ಪುಟ್ಟ ಬಟ್ಟಲಲ್ಲಿ ವಿಶೇಷವಾದ ಪಾನೀಯವನ್ನ ಒಳಗಡೆಯಿಂದ ಬೇರೆ ತಗೊಂಡು ಬಂದು ಕೊಡ್ತಾರೆ. ಆಗ ಗೇಬು ಹೇಳ್ತಾನೆ, ಪೆರೋಗೆ ತುಂಬ ಹಳೆ ಸುರೇನೇ ಬೇಕಂತೆ, ಪೂರ್ವಜರ ಕಾಲದ್ದು, ಅಂದ್ರೆ ರಾ ಅಥವಾ ಸೂರ್ಯ ಐಗುಪ್ತವನ್ನ ಆಳ್ತಾ ಇದ್ದಾಗ ಮಾಡಿದ್ದ ಸುರೆ ಅದು ಬೇಕಂತೆ, ಯಾವುದಕ್ಕೂ ಒಂದು ಮಿತಿ ಬೇಕಲ್ವಾ, ಅಷ್ಟು ಹಳೇದ ಕುಡಿಯೋದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಪಾನ ಪಾತ್ರೆಗಳನ್ನ ಕೊಡ್ಲಿಕ್ಕೆ ಅಂತ ಬಂದವನನ್ನ ಗೇಬು ಕೇಳ್ತಾನೆ, ಕಿವವ ಇದೇನಪ್ಪ ಅಂತ ಕೇಳಿದಾಗ, ಇದೇ ಒಳಗಡೆ ಮಹಾಸ್ವಾಮಿ ಕೆಲಸಗಾರರಿಗೆ ಅಂತ ತರಿಸಿದ್ದು, ಈಗ ಬೇಕಾ ಅಂತ ಕೇಳಿದಾಗ, ಬೇಡ, ಆಮೇಲೆ ಭಕ್ಷ್ಯಭೋಜ ಬಡಿಸಿದಾಗ ತಂದು ಕೊಡು ಇವರಿಗೆ ಅಂತ ಹೇಳ್ಬಿಟ್ಟು ಮೆನೆಪ್ಟ ಕಡೆ ತೋರಿಸಿ ಹೇಳ್ತಾನೆ. ಅಂದ್ರೆ ಇವನು ಕೆಲಸಗಾರರಿಗೆ ಸಮಾನರಾದವನು ಅಂತ ಸೂಚ್ಯವಾಗಿ ಅವನನ್ನು ಚೂಚಲಿಕ್ಕೋಸ್ಕರ ಹೇಳ್ತಾನೆ. ಆಗ ನಾಯಕನ ಕಡೆಗೆ ತಿರುಗಿಬಿಟ್ಟು ಅವನು ಹೇಳ್ತಾನೆ, ನೀವೇನು ಚಿಂತೆ ಮಾಡಬೇಡಿ ಮೆನೆಪ್ಟ ಅವರೇ, ಕಿವವ ಇದೆ ಇಲ್ಲಿ ಕೆಲಸಗಾರರಿಗೆ ಅಂತ ತರಿಸಿದ್ದು ಅಂತೇಳಿ ಹೇಳಿದಾಗ ಮೆನೆಪ್ಟ ಏನು ಬೇಜಾರು ಮಾಡ್ಕೊಳ್ಳಲ್ಲ. ಅವನು ಹೇಳ್ತಾನೆ, ಕೆಲಸಗಾರರಿಗೆ ಅಂತ ತರಿಸಿದ್ದು ತಾನೆ, ಪರವಾಗಿಲ್ಲ ಅಂತೇಳಿ ಹೇಳ್ತಾನೆ. ಆದರೆ ಔತಣ ಇರೋ ದಿವಸ ನಾನು ಸೂರ್ಯನ ಕುಡಿಯೋದಿಲ್ಲ ಅಂತಲೂ ಅವನು ಹೇಳ್ತಾನೆ. ಭಾಳ ವಿಚಿತ್ರ ನಿಮ್ಮದು ಅಂತೇಳ್ಬಿಟ್ಟು ಗೇಬು ಹೇಳಿದಾಗ, ನೀರಾನೆ ಪ್ರಾಂತ್ಯದ ಎಲ್ಲ ಸಂಗತಿಗಳು ಸ್ವಲ್ಪ ಹಾಗೇನೆ ಅಲ್ವಾ, ನಿಮಗೆ ನಮ್ಮ ಸಂಗತಿಗಳೆಲ್ಲ ವಿಷ ವಿಚಿತ್ರ ಅನ್ಸುತ್ತಲ್ವಾ ಅಂತ ಮೆನೆಪ್ಟ ಹೇಳ್ತಾನೆ. ಇನ್ನು ಪೆರೋ ಚಿನ್ನದ ಬಟ್ಟಲನ್ನ ತುಟಿಗಳಿಗೆ ಮುಟ್ಟಿಸ್ಕೊಳ್ತಾನೆ. ಮೆನೆಪ್ಟಾನ ಬಿಟ್ಟು ಉಳಿದವರೆಲ್ಲರೂ ಕೂಡ ತಮ್ಮ ತಮ್ಮ ಬಟ್ಲುಗಳನ್ನ ಕೈಯಲ್ಲಿ ಎತ್ಕೊಂತಾರೆ. ಹೆಕ್ವೆಟ್ ತನ್ನ ಬಟ್ಲನ್ನ ಎತ್ಕೊಂಡು ಹೇಳ್ತಾನೆ, ಮಗು ಹುಚ್ಚಾಟ ಆಡಬೇಡ, ಸೂರ್ಯ ಕೂಡಿದ್ದೇ ಇದ್ರೆ ಪೆರೋಗೆ ಅವಮಾನ ಮಾಡಿದ ಹಾಗೆ, ಆಮೇಲೆ ಅದಕ್ಕೆ ಅಂತ ವಿಚಾರಣೆ ಕೂಡ ನಡೆಸ್ಬಿಡ್ತಾರೆ, ಎತ್ಕೋ ಅಂತ ಹೇಳಿದಾಗ, ಆಗ್ಲಿ ತಾತ, ನಿಮ್ಮ ಮಾತಿಗೆ ಬೆಲೆ ಕೊಡ್ದಿದ್ರೆ ಹೇಗೆ, ಆದ್ರೆ ಇದೊಂದೇ ಬಟ್ಲು ನಾನು ಕುಡಿಯೋದು ಅಂತ ಮೆನೆಪ್ಟ ಹೇಳ್ತಾನೆ. ಆತ ಒಂದು ಗುಟುಕು ಸೇವಿಸ್ತಾನೆ. ಅಷ್ಟೊತ್ತಿಗಾಗ್ಲೇ ಗೇಬು ಅರ್ಧ ಬಟ್ಲನ್ನ ಖಾಲಿ ಮಾಡಿರ್ತಾನೆ. ಹೇಗಿದೆ ಅಂತ ಕೇಳಿದಾಗ, ಚೆನ್ನಾಗಿದೆ, ಆದ್ರೆ ನಿಜ ಹೇಳಬೇಕು ಅಂದ್ರೆ ಇಂಥ ರುಚಿಗೆ ನಾನು ಅಪರಿಚಿತ, ನಮಗೆ ಕಿವವ ಬಿಟ್ಟು ಬೇರೆ ಯಾವ ಸುರೇನು ಗೊತ್ತಿಲ್ಲ ಅಂತ ಮೆನೆಪ್ಟ ಹೇಳ್ತಾನೆ. ಹಾ, ಇನ್ನೊಂದು ಮುಟ್ಟಿದವನಲ್ಲ ಅಲ್ವಾ ನೀನು, ನೆಹನಾಗಿ ಇದನ್ನು ಹೇಳಬೇಕು ಅಂತ ಮುಸಿ ನಗ್ತಾನೆ. ದಾಸದಾಸಿಯರು ಬರ್ತಾರೆ, ಬರಿದಾದ ಬಟ್ಲುಗಳನ್ನು ತುಂಬಿಸ್ಕೊಂತ ಬರ್ತಾರೆ. ಎರಡನೇ ಸಲ ಬಟ್ಲನ್ನು ಎತ್ಕೊಂಡು ಗೇಬು ಹೇಳ್ತಾನೆ, ಹೆಕ್ವೆಟ್, ನನಗೆ ಯಾರ ಜೊತೆಗೂ ಜಗಳನೇ ಬೇಡಪ್ಪ ಅಂತ ಹೇಳಿದಾಗ, ಜಗಳ ಕಾಯಕ್ಕೆ ತೋಳ್ಬಲ ಬೇಕಪ್ಪ ಗೇಬು ಅಂದ್ಬಿಟ್ಟು ಹೆಕ್ವೆಟ್ಟು ತನ್ನ ಕಡ್ಡಿಯಂತಹ ಎಡತೋಳನ್ನು ಎತ್ತಿ ಮಡಚಿ ತೋರಿಸ್ತಾನೆ. ಅಷ್ಟೊತ್ತಿಗೆ ಇಬ್ಬರು ವಾದಕರು ತಂತಿಗಳನ್ನು ಮೀಟ್ತಾ ಇರ್ತಾರೆ, ಧ್ವನಿ ಪುಷ್ಟಿ ಪಡೆದಿರುತ್ತೆ. ಈ ಕಡೆ ಕುಡಿತಾ ಇದ್ದವರ ಮಾತುಗಳು ಕೂಡ ತಾರಕ ಸ್ವರಕ್ಕೆ ಏರ್ತಾ ಇರುತ್ತೆ. ಅಷ್ಟೊತ್ತಿಗೆ ದಾಸದಾಸಿಯರ ತಂಡ ಬೆಳ್ಳಿಯ ತಟ್ಟೆಗಳನ್ನು ಹೊತ್ಕೊಂಡು ಬಂದಿರುತ್ತೆ. ಪೆರೋಗೆ ಮತ್ತು ಅವನ ರಾಣಿಗೆ ಬಂಗಾರದ ತಟ್ಟೆಗಳು ಪುಟ್ಟ ಮೇಜುಗಳ ಮೇಲೆ ಅವುಗಳನ್ನು ಇಡ್ತಾರೆ. ತನಗೆ ತುಸು ಮತ್ತೆ ಏರಿದ್ಯಾ ಅಂತ ಮೆನೆಪ್ಟಾಗ ಅನ್ಸಕ್ ಶುರು ಆಗುತ್ತೆ. ಬಟ ಜೊತೆ ಮಾತಾಡಬೇಕು ಅನ್ನೋ ಹಂಬಲ ಕೂಡ ಆಗತ್ತೆ. ತಕ್ಷಣವೇ ತಿರುಗಿ ಬಟ ಅಂತ ಕೂಗ್ಬೇಡ, ನಾನಲ್ಲಿರೋದಿಲ್ಲ ಅಂತ ಬಟ ಹೇಳಿದ್ದು ಅವನಿಗೆ ನೆನಪಾಗತ್ತೆ. ಆ ನಂತರ ಅವನ ಗಮನ ನೆಹನ್ ವೈಟಲ ಕಡೆಗೆ ಹೋಗುತ್ತೆ. ಇದೇನಿದು, ಇವಳು ನನ್ನನ್ನೇ ನೋಡ್ತಾ ಇದ್ರಳಲ್ಲ, ನನ್ನನ್ನು ನೋಡ್ತಾ ಇದ್ರಳ ಅಥವಾ ಗೇಬುನೋ ಅಂತ ಅನ್ಕೊಂತಾನೆ. ಇಲ್ವಲ್ಲ, ಗೇಬು ದೃಷ್ಟಿ ದಾಸಿಯರ ಮೇಲಿದೆಯಲ್ಲ, ಯಾಕೆ ಅವಳು ಮುಗುಳ್ನಗೆ ನಗ್ತಾ ಇದ್ದಾಳೆ ಅಥವಾ ಅಟ್ಟಹಾಸ ಮಾಡ್ತಾ ಇದ್ದಾಳ, ತುಂಬ ವಿಕಾರವಾಗಿ ಕಾಣಿಸ್ತಾ ಇದ್ದಾಳಲ್ವ ಅವಳು, ಕೆಂಪು ತುಟಿಗಿಂತ ತುಂಬ ಅಂದವಾಗಿ ಏನಿಲ್ಲ ಅದೊಂದು ಬಿಟ್ಟರೆ ಅವಳಲ್ಲಿ ಅಂತ ಹೇಳ್ಬಿಟ್ಟು ಮೆನೆಪ್ಟ ಅಮಲಿನಲ್ಲಿ ಏನೇನೋ ಯೋಚನೆ ಮಾಡ್ಕೊಳ್ತಾನೆ. ಅಷ್ಟೊತ್ತಿಗೆ ಚಪ್ಪಾಳೆ ಬಡಿತ ಶುರುವಾಗುತ್ತೆ. ತಂತಿ ವಿರಾಮ, ಮೀಟೋರ್ಗೆ ಸ್ವಲ್ಪ ವಿರಾಮ. ಒಬ್ಬ ಜೊಂಡು ವಾದ್ಯ ಬಾರಿಸ್ತಿರ್ತಾನೆ. ಇಬ್ಬರು ಸಂಗೀತಗಾರ್ತಿಯರು ಒಟ್ಟಿಗೆ ಚಪ್ಪಾಳೆ ತಟ್ತಾ ಇರ್ತಾರೆ. ಸೇವಕರು ಉಗಿ ಏಳ್ತಾ ಇದ್ದಂತಹ ಕೆಂಡದ ರೊಟ್ಟಿಗಳನ್ನು ಒಂದೊಂದು ತಟ್ಟೆಯಲ್ಲಿ ಒಂದೊಂದಾಗಿ ಇಡಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಕಡೆ ಚಪ್ಪಾಳೆಯನ್ನು ಅನುಸರಿಸಿ ನಡಿಗೆ ಹಾಕ್ಕೊಂತಾನ ಅವರು, ಅಂದರೆ ನರ್ತನ ಮಾಡ್ಕೊಳ್ತಾನೆ ಇವ್ರಿಗೆಲ್ಲರಿಗೂ ಬಡಿಸ್ತಾ ಇರ್ತಾರೆ. ಕಾ ಬೇರೆ ಬೇರೆ ದಾಸರು ದಾಸಿಯರು ಖಾದ್ಯ ಪದಾರ್ಥಗಳನ್ನು ತರ್ತಾರೆ, ಸಿಹಿ ಭಕ್ಷ್ಯಗಳನ್ನು ತರ್ತಾರೆ. ಮದುರೆಯವರು ಕೂಡ ಕುಣಿತಾ ಇರ್ತಾರೆ. ನಿಮ್ಗೆ ಯಾವ ಮದ್ಯ ತರಲಿ, ನಿಮ್ಗೆ ಯಾವ್ದು ಬೇಕು ಅಂದ್ಬಿಟ್ಟು ಪ್ರತಿಯೊಬ್ಬರು ಪ್ರತಿಯೊಬ್ಬರನ್ನು ವಿಚಾರಿಸ್ಕೊಳ್ತಾ ಇರ್ತಾರೆ. ಹಾಗೆ ಆ ಸೇವಕರ ಮುಖ್ಯಸ್ಥರು ಕೆಲಸಗಾರರಿಗೆ, ಏ ಜೋಕೆ, ಮೈ ಮೇಲೆಲ್ಲ ಚೆಲ್ಲಬೇಡಿ, ನೀವೇ ಕುಡ್ದವ್ರು ಹಾಗೆ ಆಡ್ತಾ ಇದ್ದೀರಾ ಅಂತ ಆಗಾಗ ಕೆಲಸದವ್ರ ಮೇಲೂ ಕೂಡ ಗದರಿಕೆ ಹಾಕೋದನ್ನು ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಚಪ್ಪಾಳೆ ತಾಳದ ಜೋರು ಹೆಚ್ಚಾಗ್ತಾ ಹೋಗುತ್ತೆ. ಅಷ್ಟೊತ್ತಿಗೆ ಎಲ್ಲಿಂದಲೋ ಒಬ್ಬ ಎರಡು ಮೊಳ ಎತ್ತರದ ಒಬ್ಬ ಕುಳ್ಳ ಅಲ್ಲಿಗೆ ಬರ್ತಾನೆ. ತುಂಬ ವೇಗವಾಗಿ ವೃತ್ತಾಕಾರವಾಗಿ ಸುತ್ಕೊಂತ ಅವನು ಪೆರೋನ ಮೇಜನ್ನ ತಲುಪ್ತಾನೆ, ತಲೆಯನ್ನ ನೆಲಕ್ಕೆ ಮುಟ್ಟಿಸ್ತಾನೆ. ಆ ನಂತರ ಮಹಾರಾಣಿ ಎದುರು ಕೂಡ ಉರುಳುತ್ತಾನೆ. ರಾಜ್ಕುಮಾರ ರಾಜಕುಮಾರಿಯರ ಎದುರಿಗೂ ಕೂಡ ತಲೆ ಮೇಲೆ ನಿಂತು ಕಾಲುಗಳನ್ನು ಜಾಡಿಸಿ ಮತ್ತೆ ಮತ್ತೆ ಉಣ್ತಾ ಇದ್ದವ್ರ ಕಡೆ ತಿರುಗ್ತಾ ಸಂಗೀತಗಾರ್ತಿಯರನ್ನ ತಲುಪ್ತಾನೆ. ಬೇರೆ ತಾಳ ಕೊಡಿ ಅಂತ ಅವರು ಸೂಚನೆ ಕೊಡ್ತಾನೆ. ಮೊಣಕಾಲುಗಳನ್ನ ನೆಲಕ್ಕೆ ಊರಿ ಮೇಲೆ ಬರೀ ದೇಹವನ್ನ ಎತ್ತಿ ಸುತ್ತಾಡ್ತಾನೆ, ಉರುಳಾಡ್ತಾನೆ, ನೆಗೆದಾಡ್ತಾನೆ, ಹುಚ್ಚೆದ್ದ ಬುಗುರಿ ತರ ನೃತ್ಯ ಮಾಡಕ್ ಶುರು ಮಾಡ್ತಾನೆ. ಚೊಂಡು ವಾದ್ಯದವರು ಕೂಡ ಆವೇಶದಿಂದ ಬಾರಿಸ್ತಾ ಇರ್ತಾರೆ. ಕುಳ್ಳನಿಂದ ಇವನು ಉತ್ತೇಜಿತನಾಗಿ ಬಾರಿಸ್ತಾನ ಅಥವಾ ಅವನಿಂದ ಇವನು ಉತ್ತೇಜಿತನಾಗಿ ಕುಣಿತಾ ಇದ್ದಾನ ಅಂತ ಮೆನೆಪ್ಟ ಅನ್ಕೊಳ್ತಾನೆ. ಅಷ್ಟೊತ್ತಿಗೆ ಇನ್ನೂ ಮತ್ತೆ ಮತ್ತೆ ಬಗೆ ಬಗೆಯ ರೊಟ್ಟಿಗಳು ಬರುತ್ತೆ. ಆ ನಮೂನೆ ಈ ನಮೂನೆ ಅಂದ್ಬಿಟ್ಟು ಒಂದು ತಟ್ಟೆ ಖಾಲಿ ಆಗ್ತಿದ್ದಂಗೆ ಮತ್ತೊಂದು ತಟ್ಟೆ ಅಲ್ಲಿ ಸಿದ್ಧವಾಗಿ ಬರ್ತಾ ಇರುತ್ತೆ. ಹೆಕ್ವೆಟ್ ಹೇಳ್ತಾನೆ, ಪಾರಿವಾಳದ ಸಾರು ನನಗೆ ತುಂಬಾ ಅಚ್ಚುಮೆಚ್ಚು ಅಂತ. ಆಗ ಗೇಬು ಹೇಳ್ತಾ ಇರ್ತಾನೆ, ಎಳೆ ಬಾತು ಅಂದ್ರೆ ನನಗೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಕುಡಿತಿದ್ದ ಅಮಲಲ್ಲೇನೆ ಮೆನೆಪ್ಟ ನಿಮಗೇನಿಷ್ಟ ಅಂತ ಕೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ನೆಫಿಸ್ ಅಂದ್ರೆ ನನ್ನ ಹೆಂಡತಿ ಬೇಯಿಸಿ ಮಾಡಿರೋ ಮೀನಿನ ಉಪ್ಪೇರಿ ನನಗಿಷ್ಟ ಅಂದಾಗ, ಮೀನಿನ ಉಪ್ಪೇರಿನ ಬಾಲ್ಯದಲ್ಲಿ ನಾವು ಶ್ರೀಮಂತರಾಗೋಕೆ ಮುಂಚೆ ತಿಂದಿದ್ದು ಉಂಟು ಅಂತ ಹೇಳ್ಬಿಟ್ಟು ಹೆಕ್ವೆಟ್ ಹೇಳ್ತಾನೆ. ಗೇಬು ಹೇಳ್ತಾನೆ, ಅಯ್ಯಪ್ಪ ನಾನಂತೂ ತಿಂದಿಲ್ಲಪ್ಪ, ಮೀನಿನ ವಾಸನೆ ಅಂದ್ರೆ ನನಗಾಗೋದೇ ಇಲ್ಲ, ಸೆಹ ನೆಹನಾಗೂ ಕೂಡ ವಾಕರ್ಕೆ ಬರುತ್ತೆ ನೋಡು, ಅದನ್ನೆಲ್ಲ ನಾವು ತಿನ್ನೋದೇ ಇಲ್ಲ ಅಂತ ಹೇಳಿದಾಗ ಹೆಕ್ವೆಟ್ ಹೇಳ್ತಾನೆ, ಮೂಗು ಮುಚ್ಕೊಂಡ್ಯಾ ಮಗು ಅಂತ ಕೇಳಿದಾಗ, ಇಲ್ಲ ತಾತ, ಆ ಮೀನು ಈ ಮೀನು ನೋಡ್ತೆ ನಮ್ಮ ಪಾಡ್ ನಾವು ಏನಿದೆಯೋ ಅದು ಊಟ ಮಾಡೋದು ಅಂತ ಹೇಳ್ತಾನೆ. ಆಗ ಹೆಕ್ವೆಟ್ ಹೇಳ್ತಾನೆ, ವಯಸ್ಸಾದವ್ರ ಮುಂದೆ ಹಿಂಗ ಮಾತಾಡೋದು ನೀನು ಅಂತ ಹೇಳ್ತಾನೆ. ಅಂದ್ರೆ ಅವರು ಅಲ್ಲಿದ್ದಂತಹ ದಾಸದಾಸಿಯರ ಬಗ್ಗೆ ತುಂಬಾ ಅಶ್ಲೀಲವಾಗಿ ಮಾತಾಡ್ಕೊಳ್ತಾ ಕೂತಿರ್ತಾರೆ. ಮೆನೆಪ್ಟಾಗೆ ಇದು ಯಾವುದನ್ನು ಅರ್ಥ ಆಗೋದಿಲ್ಲ. ಆಗ ಗೇಬು ಹೇಳ್ತಾನೆ, ವಯಸ್ಸಾದವರು ಮನಸ್ಸಿನಲ್ಲಿ ಮುಟ್ಟು ನೋಡಿ ಮಾತಾಡ್ತಾರೆ, ನನ್ನಂಥವ್ರು ಮುಟ್ಟು ನೋಡಿ ಮಾತಾಡ್ತಾರೆ, ನನಗಿಂತ ಚಿಕ್ಕವರು ಮುಟ್ಟೆ ಬಿಡ್ತಾರೆ ಅಂತ ಹೇಳಿದಾಗ ಮೆನೆಪ್ಟ ಇವ್ರು ಏನ್ ಮಾತಾಡ್ತಾ ಇದ್ದಾರೆ, ಇದೇನ್ ತತ್ವಜ್ಞಾನನ ಅಥವಾ ಏನಿದು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ತಬ್ಬಿಬ್ಬಾಗಿ ಅವರನ್ನ ನೋಡ್ತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.